ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ರು ಗುರುಗಳ ಹತ್ರ ಹೋದ್ರು. ಗುರುಗಳ ಹತ್ರ ಹೋಗಿ ಕೇಳಿದ್ರು, ಗುರುಗಳೇ ನನಗೆ ಏನ್ ಮಾಡೋದು ಗೊತ್ತಾಗ್ತಿಲ್ಲ, ತುಂಬಾ ಯೋಚನೆಗಳು ಬರ್ತವೆ, ಆ ಯೋಚನೆಗಳಲ್ಲೇ ದಿನ ಕಳೆದೋಗ್ಬಿಡ್ತೀನಿ ಅಷ್ಟೇ, ಎಲ್ಲ ಇದೆ ಅನ್ಸುತ್ತೆ, ಆದ್ರೆ ಏನೇನೋ ಆಲೋಚನೆಗಳಿಂದ ಕಳೆದೋಗ್ಬಿಡ್ತೀನಿ, ಏನ್ ಮಾಡಕ್ಕೂ ಮನಸ್ಸು ಬರಲ್ಲ, ಏನ್ ಮಾಡೋದು? ಸರಿ, ಗುರುಗಳು ಹೇಳಿದ್ರು, ನೋಡಪ್ಪ ನನಗಿಂತ ಇದಕ್ಕೆ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಬಹಳ ಚೆನ್ನಾಗಿದ್ದಾರೆ ಗುರುಗಳು, ನೀನ್ ಅವ್ರ ಜೊತೆ ಹೋಗಿ ಒಂದ್ ವಾರ ಇದ್ಬಿಡು, ಅರ್ಥ ಆಯ್ತಲ್ಲ, ನಾನು ಫೋನ್ ಮಾಡಿ ಹೇಳ್ತೀನಿ ಅವ್ರಿಗೆ. ಸರಿ, ಫೋನ್ ಮಾಡಿ ಹೇಳಿದ್ರು. ಇವ್ರೇನ್ ಮಾಡಿದ್ರು, ಆ ಗುರುಗಳ ಮನೆಗೆ ಹೋದ್ರು. ಆ ಗುರುಗಳು ಆರಾಮಾಗಿದ್ದಾರೆ, ಏನೋ ಒಂದ್ ಮನೇಲಿದ್ದಾರೆ, ಖುಷಿಯಾಗಿದ್ದಾರೆ ಅವರು. ಇವರು ಅವ್ರ ಜೊತೆ ಇದ್ರು ಒಂದ್ ವಾರ. ಅವರು ಏನು ನಾರ್ಮಲ್ ಬೇರೆಯವ್ರು ಹೆಂಗಿದಾರೋ ಹಂಗೆ ಇದಾರೆ ಅಷ್ಟೇ, ಅದ್ರಲ್ಲಿ ಏನು ವಿಶೇಷ ಏನೂ ಇಲ್ಲ, ನಾರ್ಮಲ್ ಆಗಿ ಲೈಫ್, ಊಟ ತಿಂಡಿ ಮಾಡ್ಕೊಂಡು ಖುಷಿಯಾಗಿದ್ದಾರೆ. ಇವರು ಗಮನಿಸಿದ್ರು ಒಂದ್ ವಾರ, ಇವ್ರಿಗೆ ಅನ್ನಿಸ್ತು, ಅರೆ ಏನ್ ವ್ಯತ್ಯಾಸ ಇಲ್ಲ ಬಿಡು, ಇವರು ನಾರ್ಮಲ್ ಆಗಿದ್ದಾರೆ ಅಷ್ಟೇ, ಇದ್ರಲ್ಲಿ ವಿಶೇಷ ಏನ್ ಬಂತು? ಸರಿ ಅನ್ಬಿಟ್ಟು ಇನ್ನೇನು ನಾಳೆ ಹೊರಟ್ಕೊಳ್ಳೋಣ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ರು. ಅಷ್ಟ್ರಲ್ಲಿ ಏನಾದ್ರು ಚೂರು ಚೇಂಜಸ್ ಇರ್ಬೋದಾ ಲೈಫಲ್ಲಿ ಅಂತ ಯೋಚನೆ ಮಾಡಿದ್ರು. ಯೋಚನೆ ಮಾಡಿದ್ರೆ ಒಂದೇ ಒಂದು ವಿಷಯ ಇವ್ರು ಗಮನಿಸಿದ್ರು. ಏನಪ್ಪಾ ಅಂದ್ರೆ, ಇವ್ರು ಏನ್ ಮಾಡ್ತಿದ್ದಾರೆ ಗುರುಗಳು, ದಿನ ರಾತ್ರಿ ಮಲಗಾಕ್ ಮೊದ್ಲು ಅವ್ರ ಪ್ಲೇಟು ತಟ್ಟೆ ಎಲ್ಲ ತೊಳೆದಿರ್ತಾರೆ, ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಪ್ಲೇಟು ತಟ್ಟೆ ಎಲ್ಲ ತೊಳೆದಿರ್ತಾರೆ. ಅದೊಂದು ಮಾತ್ರ ಸ್ವಲ್ಪ ಇವ್ರಿಗೆ ವಿಚಿತ್ರ ಅನ್ನಿಸ್ತು. ಸರಿ, ನೆಕ್ಸ್ಟ್ ಡೇ ಅವ್ರನ್ನ ಕೇಳಿದ್ರು, ಗುರುಗಳೇ ನೀವು ದಿನ ಗಮನಿಸ್ತೀನಿ, ಸಾಯಂಕಾಲ ಮಲಗಾಕ್ ಮೊದ್ಲು ಪ್ಲೇಟು ಗೀಟೆಲ್ಲ ತೊಳೆದಿರ್ತೀರಿ, ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಪ್ಲೇಟ್ ಎಲ್ಲ ತೊಳಿತೀರಲ್ಲ, ಯಾಕೆ ಈ ತರ ಮಾಡ್ತೀರಿ? ಸರಿ, ಗುರುಗಳು ಹೇಳಿದ್ರು, ಆ ಒಳ್ಳೆ ಅಬ್ಸರ್ವೇಷನ್ ಮಾಡಿದ್ಯಪ್ಪ, ಇಷ್ಟೇ ನಮ್ ಮನಸ್ಸು ಹೀಗೆ ಇರೋದು, ರಾತ್ರಿ ಮಲಗೋ ತನಕ ಏನೇನೋ ಇರುತ್ತಲ್ಲ ಮನ್ಸಲ್ಲಿ, ಅದನ್ನ ಅಲ್ಲೇ ಕ್ಲೀನ್ ಮಾಡ್ಬಿಡ್ಬೇಕು, ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಕ್ಲೀನ್ ಮಾಡ್ಬಿಡ್ಬೇಕು ಇನ್ನೊಂದ್ಸರಿ. ಅವಾಗ ಏನಾಗುತ್ತೆ, ಇಡೀ ದಿನ ಕ್ಲೀನ್ ಆಗಿರುತ್ತೆ. ಅರ್ಥ ಆಯ್ತಲ್ಲ? ಇಲ್ಲ ಅಂದ್ರೆ ಏನಾಗುತ್ತೆ, ಈ ತಟ್ಟೆ ಮೇಲೆ ರಾತ್ರಿ ಹೊತ್ತೆಲ್ಲ ಡಸ್ಟ್ಗಳು ಕುತ್ಕೊಳ್ಳುತ್ತಲ್ಲ, ಬೆಳಗ್ಗೆ ಹೊತ್ತೆಲ್ಲ ಡಸ್ಟ್ ಕುತ್ಕೊಳ್ಳುತ್ತಲ್ಲ, ಹಂಗೆ ನಮ್ ಮನಸ್ಸಿನ ಮೇಲೂ ಬೇಡದೇ ಇರೋ ಆಲೋಚನೆಗಳೆಲ್ಲ ಕುತ್ಕೊಳ್ತಾ ಇರುತ್ತೆ. ಆದ್ರಿಂದ ಬೆಸ್ಟ್ ಅಂದ್ರೆ ಅಟ್ಲೀಸ್ಟ್ ದಿನಕ್ಕೆ 2 ಸರಿ ಮನಸ್ಸನ್ನು ಕ್ಲೀನ್ ಮಾಡ್ಬೇಕು, ಪಾತ್ರೆನೂ ಕ್ಲೀನ್ ಮಾಡ್ಬೇಕು. ಅರ್ಥ ಆಯ್ತಲ್ಲ? ಸಂತೋಷವಾಗಿರ್ತೀವಿ. ಎಷ್ಟು ಚೆನ್ನಾಗಿದೆಲ್ಲ ಸ್ನೇಹಿತರೆ, ಇವ್ರಿಗೆ ಬಹಳ ಸಂತೋಷ ಆಯ್ತು, ಹೊರಟ್ರು. ಸ್ನೇಹಿತರೆ, ಒಂದು ಸಣ್ಣ ಟೆಕ್ನಿಕ್ ಇದು ಮನಸ್ಸಿನ ಮೇಲೆ, ಇದು ನನಗ್ ವರ್ಕ್ ಆಗ್ತಾ ಇದೆ ಅಂದ್ರೆ ನಿಮಗೂ ವರ್ಕ್ ಆಗ್ಬೇಕು. ಏನು ಅಂತಂದ್ರೆ, ರಾತ್ರಿ ಮಲಗೋದಕ್ ಮೊದಲು ಮಲಗ್ತಿರಲ್ಲ, ಅವಾಗ ಜಸ್ಟ್ ಕಣ್ಣು ಕ್ಲೋಸ್ ಮಾಡ್ಕೊಂಡು, ನಿದ್ದೆಗೆ ಹೋಗೋದಕ್ ಮೊದಲು ಕಣ್ಣು ಕ್ಲೋಸ್ ಮಾಡ್ಕೊಂಡು ನಾಳೆ ದಿನ ಏನೆಲ್ಲ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಯೋಚನೆ ಮಾಡಿ. ಬೆಳಗ್ಗೆಯಿಂದ ಸಂಜೆ ತನಕ ಏನೆಲ್ಲ ಒಳ್ಳೆ ಕೆಲಸ ಮಾಡ್ಬೇಕು ಯೋಚನೆ ಮಾಡಿ, ಯೋಚನೆ ಮಾಡಿ ಮಲ್ಕೊಳ್ಳಿ. ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಬೆಡ್ಡಿಂದ ಎದ್ದು ನಡ್ಕೊಂಡು ಹೋಗಕ್ ಮೊದಲು ಮತ್ತೆ ಕಣ್ಣು ಕ್ಲೋಸ್ ಮಾಡಿ, ನಿನ್ನೆ ರಾತ್ರಿ ಯೋಚನೆ ಮಾಡಿದ್ರಲ್ಲ ಏನೆಲ್ಲ ಒಳ್ಳೆ ಕೆಲಸ ಮಾಡ್ಬೇಕು ಇಡೀ ದಿನ ಅಂತ, ಅದರ ಬಗ್ಗೆ ಮತ್ತೆ ಬೆಳಗ್ಗೆ ಒಂದ್ಸರಿ ಯೋಚನೆ ಮಾಡಿ. ಯೋಚನೆ ಮಾಡಿ ಬಿಟ್ಬಿಡಿ ಅಷ್ಟೇ, ಏನು ಎಫರ್ಟ್ ಹಾಕ್ಬೇಡಿ. ಇದು ತಕ್ಷಣ ಏನು ನಿಮ್ಗೆ ರಿಸಲ್ಟ್ ಬರ್ದೇ ಇರ್ಬೋದು, ಆದ್ರೆ ಕಂಟಿನ್ಯೂ ಮಾಡಿ. ಒಂದು 10 ದಿನನೋ 15 ದಿನನೋ ಆದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ, ನಿಮ್ಮ ಮನಸ್ಸೇ ನಿಮ್ಮನ್ನ ಪ್ರೇರೇಪಿಸ್ತಾ ಇರುತ್ತೆ, ಬೇರೆ ಆಲೋಚನೆಗಳು ಬರೋದು ಕಡಿಮೆ ಆಗ್ತಾ ಹೋಗುತ್ತೆ. ಅರ್ಥ ಆಯ್ತಲ್ಲ? ಇದನ್ನ ಟ್ರೈ ಮಾಡಿ. ಅವಾಗ ನಮ್ಮ ಮನಸ್ಸನ್ನು ನಾವು ಕ್ಲೀನಾಗಿ ಇಟ್ಕೊಂಡಿರ್ಬೋದು, ನಮ್ಮ ಮನಸ್ಸಿಗೆ ಒಂದು ಗುರಿ ಕೂಡ ಕೊಡ್ಬೋದು ಅಲ್ವಾ ಸ್ನೇಹಿತರೆ? ಪ್ರಾಕ್ಟೀಸ್ ಮಾಡಿ. ಏನಾದ್ರು ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಬರೀರಿ. Thank you so much for listening. Thank you.